Hi guys, welcome back to my YouTube channel Muttu Pradeep Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಆಗ ನೀವೇ ನನ್ನ ವಿಡಿಯೋ ಫಸ್ಟ್ ನೋಡ್ಬೋದು. ಓಕೆ, ಈ ವ್ಲಾಗ್ನ ನಾನು ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ನಾಳೆ ಸಂಡೇ, ಶ್ರೀರಾಮನವಮಿ ಇರೋದ್ರಿಂದ ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಫಸ್ಟ್ ಪೂಜೆ ನಾವೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿಂದನೇ ಹಾರ ನಾವು ಹೋಗೋದಕ್ಕೇ, ಹೋಗೋಷ್ಟರಲ್ಲೇ ಇವ್ರು ಬರೋದು ಒಂದು 3, 3:30 ಆಗುತ್ತಾ. ನಾವು ಹೋಗೋದಕ್ಕೆ ಒಂದು 3 ಅವರ್ಸನ ಬೇಕು, ಯಾಕಂದರೆ ನಾವು ಸ್ವಲ್ಪ ನಿಧಾನಕ್ಕೆ ಹೋಗ್ತೀವಿ, ಪಾಪು ಎಲ್ಲ ಇರೋದ್ರಿಂದ. ಒಂದು 3 ಅವರ್ಸ್ ಬೇಕು. ಒಂದು 6, 6:30 ಅನ್ನೋಂಗೆ ಹೋಗ್ತೀವಿ. ಅದಕ್ಕೆ ಒಂದು ಸ್ವಲ್ಪ ನೀರೆಲ್ಲ ಚುಮ್ಕಿಸ್ಬಿಟ್ಟು ಒದ್ದೆ ಬಟ್ಟೆ ಮಾಡಿ ಹಾಕಿ ಇಟ್ಬಿಡ್ತೀವಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಇಲ್ಲ ಫ್ರಿಜ್ಜೆಲ್ಲ ಇಡ್ಬೋದು, ಹಾಗೆ ಒದ್ದೆ ಬಟ್ಟೆ ಮಾಡಿ ಹಾಗೆ ಇಟ್ಕೊಂಡ್ರೆ ಬೆಳಗ್ಗೆ 7, 7:30 ಅಷ್ಟರಲ್ಲೆಲ್ಲ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಶ್ರೀರಾಮನವಮಿನ ಮಾಡ್ತಾರೆ. ಆದರೆ ನಾಳೆ ಕೂಡ ವ್ಲಾಗ್ನ ನಾನು ಕ್ಯಾಪ್ಚರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಹೆಂಗೆ ಲೈಕ್ ಹೆಸ್ರುಬೇಳೆ ಪಾನಕ ಎಲ್ಲ ಒಂದು ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಬಂದು ಕೊಟ್ಟು, ಈ ಸತ ಕೊಂಡ ಇಲ್ಲ ಅಂತ ಹೇಳಿದ್ದಾರೆ. ಕೊಂಡ ಇದ್ದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು. ಜಾತ್ರೆ ಎಲ್ಲ ಮಾಡ್ತಾರೆ, ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡ್ತಾರೆ. ಸೊ ಆದರೆ ನಾನು ವಿಡಿಯೋ ಆ ವ್ಲಾಗು ಕೂಡ ಕ್ಯಾಪ್ಚರ್ ಮಾಡ್ತೀನಿ. ಈ ವ್ಲಾಗ್ ರ್ಯಾಂಡಮಾಗಿ ಶೂಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದನೇ ಹಾರ ಮತ್ತು ವೀಳ್ಯದೆಲೆ ತೊಗೊಂಡು ಹೋಗ್ಬಿಡ್ಬೇಕು. ಏನಮ್ಮ?
ನಾನು ನೀರು ತುಂಬಿಕೊಂಡು ಆಟ ಆಡ್ತಾ ಇದ್ದೀನಿ.
ಏನು ಉದ್ದಿನ ವಡೆ ಹಾರ ಹಾಕ್ಸ್ಕೋಬೇಕು ಮತ್ತು ವೀಳ್ಯದೆಲೆ ಹಾರ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಪಾಪು ಹುಟ್ಟಿದಾಗ ಹಾಕ್ಸಿ ಆಂಜನೇಯ ಸ್ವಾಮಿಗೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಮ್ಮ ಪಾಪು ಹುಟ್ಟಿದ್ನಲ್ವ, ಅದಕ್ಕೆ ಪುರೋಹಿತರು ಹೇಳಿದರು, ಒಂದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರನೂ ಉದ್ದಿನ ವಡೆ ಹಾರ ಹಾಕ್ಸ್ಬಿಡಿ ಅಂತ. ಸೊ ಈಗ ಟೈಮ್ ಬಂದಿದೆ. ಸೊ ಹೇಗೂ ಹೋಗ್ತಿದ್ದೀವಲ್ವ, ಹಾಗೆ ಹಾಕ್ಸ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ ಅಂತೇಳಿ ಹೊರಡ್ತಿದ್ವಿ. ಪ್ರದೀಪ್ ಅವ್ರು ಇನ್ನೂ ಬರೋದು ಇನ್ನೂ 1 ಅವರ್ ಆಗುತ್ತೆ. ಅಷ್ಟರಲ್ಲೆಲ್ಲ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಹಾಗೆ ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಬೇಷನ್ ಪಾತ್ರೆ ಇತ್ತು, ಹೋಗೋಷ್ಟರಲ್ಲಿ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ತೊಳೆದಿಟ್ಟಿದ್ದೀನಿ. ಹಾಗೆ ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಎಲ್ಲ ಕುಡಿದ್ಬಿಟ್ಟು ಖಾಲಿ ಮಾಡಿಬಿಟ್ಟು ಹೋಗಬೇಕು. ಕಾದಿದೆ, ಈಗ ಹಾಲನ್ನ ಕುಡಿದ್ಬಿಟ್ಟು ಅದನ್ನು ವಾಶ್ ಮಾಡಿ ಇಟ್ಬಿಟ್ಟು ಎಲ್ಲ ಹೋಗಬೇಕು. ನನ್ನ ಮಗಳಿಗೆ ದೋಸೆ ಕೊಟ್ಟರೆ ನೋಡಿ ಅರ್ಧ ತಿಂದವಳೆ, ಎಲ್ಲ ತಿಂದಿದ್ದಾಳೆ, ಇನ್ನಿಷ್ಟು ಜಾಸ್ತಿ ಆಗೋಯ್ತಂತೆ. ಅದಕ್ಕೆ ಇಲ್ಲಿ ಬಿಸಾಕ್ಬಿಟ್ಟು ಹೋಗಿದ್ದಾಳೆ. ತೋರಿಸ್ತೀನಿ ಏನು ಮಾಡ್ತಿದ್ದಾಳೆ ಬನ್ನಿ. ಮನಸ್ವಿ ಇದೆಯಾ? ಆ್ಯಕ್ಚುಲಿ ಏನು ಗೊತ್ತಾ, ಇವಳಿಗೆ ಒಂದು ಡೈಲಿ ಒಂದು ಕೆಲಸ ಆಗ್ಬಿಟ್ಟಿದೆ. ಅಲ್ಲಿ ನಾವು ಗಸಗಸೆ ಗಿಡ ಹಾಕಿದ್ದೀವಾ, ಸೊ ದಿನ ಹೋಗಿ ಚಿನ್ನು ಹಂಗೆಲ್ಲ ಒಬ್ಬಳೇ ಹೋಗ್ಬಾರ್ದು, ವೆಹಿಕಲ್ ಬರ್ತೈತೆ ಬಾ.
ಏ ಹೋಗು. ನಾನು ಗಸ್ಕ ಅದು ನಮ್ ಗಿಡ.
ಯಾವುದು ನಿಮ್ಮ ಗಿಡ?
ಅದು ಅಲ್ಲಲ್ಲಿ.
ಹಾಕು ಬೇಗ ನಡಿ, ಬೇಗ ಬೇಗ ಬರಬೇಕು. ಇಲ್ಲಿಂದಾನೇ ಬಾ, ಇಲ್ಲಿ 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 ಇಲ್ಲಿಂದ ಬಾ, ಇಲ್ಲಿಂದಾನೇ ಬಾ, ಇಲ್ಲೇ ಹೋಗ್ಬೋದು ಬಾ.
ಎಲ್ಲಿ?
ಏನಮ್ಮ ನೀನು?
ಹ್ಞೂ, ಬಾಮ್ಮ ನೀನು ಹಾಕಮ್ಮ ಇಲ್ಲೇನೆ.
ಅಲ್ಲಿ.
ಅಲ್ಲಿ ಹಾಕಿದೆ, ಬೇಡ ಬಾ. ಇವಳ್ದೆ ಡೈಲಿ ಕೆಲಸ ಆಗ್ಬಿಟ್ಟೈತೆ. ಬಾಮ್ಮ ಬೇಗ ಬೇಗ, ಅಲ್ಲಿ ಪಾಪ ಒಬ್ಬನೇ ಇರ್ತಾನೆ. ಬೇಗ ಬೇಗ ಬೇಗ.
ನೀನು ಹೋಗು, ನಾನು ಬರ್ತೀನಿ.
ಹೊಡಿತೀನಿ. ಇದು ಯಾಕೋ ಸ್ವಲ್ಪ ಒಣಗೆ ಹೋಯ್ತು. ಹಾಕು.
ಇಲ್ಲಿ ಅಲ್ವಾ ಇಲ್ಲಿ?
ಹಾಕು.
ಏ, ನಾನೇ ಹಾಕ್ತೀನಿ.
ಬಾ ಬೇಗ, ನಡಿ ನಡಿ ನಡಿ, ಓಡು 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 ಓಡು.
ನೀನ್ ಬೇಗ ಬಾ, ನಾನು ಬರ್ತೀನಿ.
ಬಾಕ್ಲಾಕೊಂಬಿಡ್ಬೇಕು, ಇಲ್ಲಾಂದ್ರೆ ಆಚೆ ಹೋಗ್ಬಿಡ್ತಾಳೆ ವಾಪಸ್. ಸುಮ್ಮನೆ ನಾವು ಹಾಕೋದು ಒಳಗೇನು ತೆಗಿಯಕ್ಕೆ ಬರಲ್ವಾ, ತಕ್ಕೊಂಡು ಹೋಗ್ತಾಳೆ. ಹಾಗೆ ಪೂಜೆ ಎಲ್ಲ ಆಗಿದೆ ಆ್ಯಂಡ್ ಬ್ಯಾಗ್ ಕೂಡ ಪ್ಯಾಕ್ ಆಗಿದೆ. ಬ್ಯಾಗ್ ಒಂದು ಬ್ಯಾಗ್ ತೊಗೊಂಡಿದ್ದೀನಿ. ಮತ್ತು ಇದು ನಂದು, ಪ್ರದೀಪ್ ಅವ್ರದ್ದು, ಮನಸ್ವಿದು. ಇದು ಏನಿಲ್ಲ, ಇದು ದೇವ್ರಿಗೆ ಕೊಡಬೇಕಾಗಿರೋಂಥ ಸೀರೆ ಬ್ಯಾಗ್ ಇದು. ಇದು ಫುಲ್ ಬ್ಯಾಗು ನಮ್ಮ ಪಾಪುದು. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ಏನೇನು ತೊಗೊಂಡಿದ್ದೀನಿ ಗೊತ್ತಾ? ನೋಡ್ತಾ ಇರ್ಬೋದು. ಒಂದು ಸ್ಪೂನು, ಒಂದು ಫ್ಲಾಸ್ಕು, ಒಂದು ತಟ್ಟೆ, ವೈಪ್ಸು, ಒಂದು ಬಟ್ಲು ಮತ್ತು ಸರ್ಲ್ಯಾಕು ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದು 10 ಪ್ಯಾಂಪರ್ಸ್ ತೊಗೊಂಡಿದ್ದೀನಿ ಆ್ಯಂಡ್ ಸಾಕ್ಸ್ ಬ್ಯಾಗ್ ತೊಗೊಂಡಿದ್ದೀನಿ. ಮತ್ತು ಒಂದು 4-5 ಪೇರು ಬಟ್ಟೆ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದೇನೋ ಮರ್ತೆ ಅಂದೆ, ತೋರಿಸ್ತೀನಿ. ಇನ್ನೊಂದು ಈ ಬ್ಯಾಗಲ್ಲಿದೆ ಅನಿಸುತ್ತೆ. ಓಕೆ, ಇಲ್ಲಿದೆ ಪಾಪುದು ಪೌಡ್ರದು. ಇದು ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದೆ ಬ್ಯಾಗು, ತುಂಬಾ ಯೂಸ್ಫುಲ್ ಆಗ್ತಿದೆ. ಏನು 200ಗೆಲ್ಲ ಸಿಗುತ್ತೆ, ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗ್ತಿದೆ. ಎಲ್ಲಾನ ಹೋಗ್ಬೇಕಂದ್ರೆ ಸುಮ್ಮನೆ ಇದೊಂದು ಒಂದು ಏನು ವೆಹಿಕಲಲ್ಲಿ ಇಟ್ಕೊಂಡು ಹೋದರೆ ಸಾಕು. ಜಿಪ್ ಹಾಕ್ಬಿಡೋಣ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ವ, ನನಗೆ ಈ ಪರ್ಸ್ನಲಿ ಈ ಬಿಲ್ಪತ್ರೆ ಹಾರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಕೇಳಿದ್ಕೆ ರೇಟ್ ಜಾಸ್ತಿ ಅಂತ ಹೇಳ್ಬಿಟ್ರು. ಆಮೇಲೆ ಸರಿ ಆಯಿತು, ಈ ರೆಡ್ ಕಲರ್ದು ಎಷ್ಟು ಅಂತ ಹೇಳಿದ್ರು. ಇದೂ ಸಿಮಿಲರೇ, ಏನೊಂದು 50-100 ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಇದೆ. ಸರಿ ಆಯಿತು ಅಂದ್ಬಿಟ್ಟು ಗ್ರೀನ್ ಕಲರ್ ಹಾರನೇ ಕೊಡಿ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದೀನಿ ಇಲ್ಲಿ. ಒಂದು ಒಂದು ಬರೀ ಎಲೆ ಹಾಕ್ಬೇಡಿ, ಒಂದು ಎರಡನ ಅಡಿಕೆ ಹಾಕಿ. ಬೇಡ.
ಅದು ಹಾಂ 50 ರೂಪಾಯಿ ಕೊಡಿ.
ನೋಡಿ, ನೀನು ಫೋಟೋ ಹಿಡ್ಕೊಂತ ಇದೆ ವಾಟ್ಸಪ್ಪಾಗ ಹಾಕೋಕ್ಕೆ.
ಹ್ಞೂ.
ಹೆಂಗೆ ಕರೆಕ್ಟಾಗಿ ಹೇಳಿ, ಕೊಡಂಗಿದ್ರೆ ಹೇಳಿ, ಇಲ್ಲ ಪಕ್ಕದಲ್ಲಿ ಹೋಗ್ತೀನಿ. 50 ಹಬ್ಬದಲ್ಲಿ ಇದ್ದಿದ್ದು, ಇವಾಗಲ್ಲ, ಹಬ್ಬದಲ್ಲಿ 50 ಇದ್ದಿದ್ದು. ಸುಮ್ಮನೆ ನೀನು 40 ಮಾಡ್ಕೊಂಡು ಕೊಡೋದು ಹೇಳ್ಬೇಡ. ಹಾಂ.
ಹೂವು ಎಲ್ಲ ತೊಗೊಂಡು ಬಂದ್ವಿ. ಇಲ್ಲೇ ಸ್ಟಾಪ್ ಮಾಡಿದ್ದಾರೆ ಪ್ರಾವಿಷನ್ ಸ್ಟೋರ್ ಹತ್ರ.
ಪಾಪಿಸರು.
ಉದ್ದಿನ ವಡೆ ಹಾರ ಹಾಕ್ಸೋಕ್ಕೆ ಉದ್ದಿನ ಬೇಳೆನು ಮತ್ತು ಎಣ್ಣೆ ತೊಗೊಬರ್ತೀನಿ ಅಂತ ಹೋಗಿದ್ದಾರೆ. ಇಲ್ಲೇ ಯಾವುದೋ ಒಂದು ಪ್ರಾವಿಷನ್ ಸ್ಟೋರ್ ಇದೆ, ಸೊ ಅಲ್ಲಿಗೆ ಹೋಗಿದ್ದಾರೆ. ಮತ್ತು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲೇ ನೋಡ್ತಿರ್ಬೋದು, ಫುಲ್ಲು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಹೊಟ್ಟೆ ಕೂಡ ಹಸಿತಾಯಿತು. ಸೊ ಹೋಗೋಷ್ಟರಲ್ಲಿ ಒಂದು 5:30 ಆಗೋಗಿತ್ತಲ್ವಾ, ಅದಕ್ಕೋಸ್ಕರ ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲೇ ಅದ್ಯಾವುದೋ ಅಜ್ಜಿ ಅಲ್ಲೇ ಸೌತೆಕಾಯಿನ ಇಟ್ಕೊಂಡು ಮಾರ್ತಿದ್ರು. ಸರಿ ಆಯಿತು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಬನ್ನಿ ಅಂತ ಪ್ರದೀಪ್ ಅವ್ರಿಗೆ ಹೇಳಿದ್ದೆ. ನಾನು ಪಾಪುನ ಇಟ್ಕೊಂಡು ಕಾರಲ್ಲೇ ಕೂತಿದ್ದೆ. ಸರಿ ತೊಗೊಬನ್ನಿ ಅಂತ ಹೇಳಿದೆ. ನನಗೊಂದು ಸಾಕು ಅಂತ ಹೇಳ್ಬಿಟ್ಟು ಒಂದು ಫುಲ್ಲು ನಾನೇ ಸೌತೆಕಾಯಿನ ತಿನ್ಕೊಂಡೆ. ಹಾಗೆ ಉಪ್ಪು ಏನಾನ ಕಮ್ಮಿ ಇದೆಯಾ ಬೇಕಾ ಅಂತ ಅಂದರು. ಸರಿ ಆಯಿತು ಬೇಡ ಅಂತೇಳಿ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮನೆಗೆ ಬಂದಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮಮ್ಮ ಬರೋ ಅಷ್ಟರಲ್ಲಿ ನೈಟ್ ಆಗಿತ್ತಲ್ವ, ಸರಿ ಆಯಿತು ಅಂದ್ಬಿಟ್ಟು ಮೊಸೊಪ್ಪು ಮತ್ತು ಅನ್ನ ಮತ್ತು ಮುದ್ದೆ ಮತ್ತು ವಡೆ ಹಾಕೋಕ್ಕೆ ಎಲ್ಲ ನಮ್ಮಮ್ಮ ರುಬ್ಬಿ ಇಟ್ಟಿದ್ದರು. ಹಾಗೇ ವೀಳ್ಯದೆಲೆ ಹಾರ ಮಾಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ತೊಗೊಬಂದಿದ್ದು ಎಲ್ಲ ಕಟ್ಟಬೇಕು, ಹಾಗೆ ಉದ್ದಿನ ವಡೆ ಹಾರ ಕೂಡ ಮಾಡಿಸ್ಬೇಕು ಅಂತ ಹೇಳಿದ್ವಿ. ಎಲ್ಲ ತೊಗೊಬಂದಿದ್ವಿ, ನೆನೆಸಿಟ್ಟಿದ್ದೀವಿ. ಇವಾಗ ನೆನೆಸ್ಬಿಟ್ಟು ಮಾರ್ನಿಂಗೇ ಎದ್ದುಬಿಟ್ಟು ಹಾಕ್ಕೊಂಡು ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮಂಡಿ ನೀರಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸ್ನಾನ ಎಲ್ಲ ಮಾಡಿಕೊಂಡು ನೆನೆಸಿಟ್ಟಿದ್ರು. ಇದೆಲ್ಲ ಪೂಜೆಗೆ ಕಾಯಿನ ತೊಗೊಂಡಿದ್ದೀವಿ. ನಮ್ಮ ಅಕ್ಕ ಇಲ್ಲಿ ಗ್ರೀನ್ ಟೀ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು, ಗ್ರೀನ್ ಟೀನ ಒಂದ್ಸಲ ಪ್ರದೀಪ್ ಅವ್ರು ಮಾಡಿಕೊಡು ಅಂತ ಹೇಳಿದ್ರು. ನೋಡಿ ಎಲ್ಲ ಸುರಿಸಿ ಎಲ್ಲ ಹೆಂಗೆ ಮಾಡ್ತಾಳೆ ನಮ್ಮ ಅಕ್ಕ. ಅವಳು ಒಂದು ಇಡ್ತಾಳೆ, ಇನ್ನೊಂದು ಕೆಲಸ ಮಾಡೋಕೆ ಹೋಗ್ತಾಳೆ, ಹಂಗೆ ಮಾಡ್ತಾ ಇರ್ತಾಳೆ ಯಾವಾಗೂ. ಒಂದ್ಸಲ ಮಾಡಿಕೊಡಿ ಅಂತ ಹೇಳಿದರು. ನಾನು ಎಲ್ಲ ಕರೆಕ್ಟಾಗಿ ಹಾಕಿದ್ದೆ, ಜೇನುತುಪ್ಪ ಹಾಕಿರಲಿಲ್ಲ. ಮತ್ತು ಏನು ಮಾಡಿದ್ದೆ ಅಂದರೆ ತುಳಸಿ ಹಾಕ್ಬಿಟ್ಟಿದ್ದೆ. ಸೊ ಫುಲ್ಲು ಒಗ್ಗೊಗ್ರಾಗಿ ಹೋಗಿತ್ತಾ. ಆಮೇಲೆ ನಮ್ಮ ಅಕ್ಕನಿಗೆ ನೀವು ಮಾಡಿಕೊಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಪ್ರದೀಪ್ ಅವ್ರಿಗೆ ಮತ್ತು ನಮ್ಮ ಭಾವನಿಗೆ ಎಲ್ಲ ಏನದು ಲೆಮನ್ ಟೀ ಮಾಡಿಕೊಡ್ತಿದ್ದಾರೆ. ನಮ್ಮಮ್ಮ ಇಲ್ಲಿ ಏನೋ ಮಾಡ್ತಿದ್ದಾರೆ ಕೆಲಸ. ನಮ್ಮಮ್ಮಂಗೆ ಫುಲ್ಲು ಕೆಲಸ. ನಮ್ಮಮ್ಮಂಗೆ ಹಾಯ್ ಮಾಡಮ್ಮ ಅಂದರೆ ಸಾಕು, ಸುಮ್ಮನೆ ಹಾಯ್. ನೋಡ್ತಾ ಇರ್ಬೋದು ಇಲ್ಲಿ ಲಾಸ್ಟ್ ಎಲ್ಲ ಊಟ ಎಲ್ಲ ಮಾಡ್ಕೊಂಡಾದ್ಮೇಲೆ ಮನಸ್ವಿಗೆ ಇಲ್ಲಿ ನಮ್ಮೂರಿಗೆ ಬಂದರೆ ಸಾಕು ಫುಲ್ಲು ಹೆಂಗೆ ಅಂತ ಅಂದರೆ ಫ್ರೀ ಬರ್ಡ್ ಆಗಿಬಿಡ್ತಾಳೆ. ಇಷ್ಟೇ ಇವತ್ತಿನ ವ್ಲಾಗ್. ಫುಲ್ಲು ಆಟ ಆಡ್ತಿದ್ದಾರೆ, ಹುಡುಗರೆಲ್ಲ ಇರ್ತಾರಲ್ವಾ, ಸೊ ಎಂಜಾಯ್ ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದಾಳೆ. ಇಷ್ಟೇ ಇವತ್ತಿನ ವ್ಲಾಗ್, ತುಂಬ ಪುಟಾಣಿ ವ್ಲಾಗ್. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್, ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye, love you all. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.